ನಮಸ್ತೆ, ನನ್ನ ಹೆಸರು ದೀಪಿಕಾ ದಿನೇಶ್ ಅಂತ. ನಾನು ಪುತ್ತೂರಿನವಳು. ಇದು ನನ್ನ ಮೊದಲನೇ ಮೂವಿ. ಈ ಮೂವಿಲಿ ನನಗೆ ಜಾನಕಿ ಅನ್ನೋ ಪಾತ್ರದಲ್ಲಿ ನಾನು ಆಕ್ಟಿಂಗ್ ಮಾಡಿದ್ದೀನಿ. ಆ ಜಾನಕಿ ಪಾತ್ರ ಅಂದ್ರೆ ನಮ್ಮ ಪುರುಷೋತ್ತಮನ ಬಾಲ್ಯ ಗೆಳತಿ. ಪುರುಷೋತ್ತಮನಿಗೆ ಏನೇ ಕಷ್ಟ ಬಂದ್ರು, ಏನೇ ಖುಷಿ ಆದ್ರೂ ಒಬ್ಳು ಸ್ನೇಹಿತೆಯಾಗಿ ಅವನ ಹಿಂದೆನೇ ಇರೋ ಒಂದು ಪಾತ್ರ ಆಗಿದೆ. ಸೊ ನನ್ನ ಪಾತ್ರದಲ್ಲಿ ನಾನು ಯಾವಾಗ್ಲೂ ಪುರುಷೋತ್ತಮನಿಗೆ ಸಪೋರ್ಟ್ ಮಾಡ್ತಾನೆ ಇರ್ತೀನಿ ಆಸ್ ಅ ಫ್ರೆಂಡ್ ಆಗಿ. ಇದು ನನ್ನ ಮೊದಲನೇ ಮೂವಿ ಆಗಿದ್ರಿಂದ ನಾನು ತುಂಬಾ ಮೂವೀಸ್ ನ ನೋಡ್ತಿದ್ದೆ. ಎಲ್ಲರೂ ಹೇಳ್ತಿದ್ರು ಮೂವಿಲಿ ಆಕ್ಟ್ ಮಾಡು, ಆಕ್ಟ್ ಮಾಡು ಅಂತ. ಮೂವಿ ಬ್ಯಾನರ್ ಇಂದ ನಂಗೊಂದು ಕಾಲ್ ಬಂತು. ಅರ್ಜುನ್ ಅವರು ನನ್ನ ಕರೆದು ಆಕ್ಟಿಂಗ್ ಆಡಿಷನ್ ತಗೊಂಡ್ರು. ಸೊ ಅವರಿಗೆ ತುಂಬಾ ಇಷ್ಟ ಆಯ್ತು. ಸೊ ಅವರಿಗೆ ಇಷ್ಟ ಆದ ಕಾರಣ ನಂಗೆ PURUSHOTAMANA PRASANGA ಅನ್ನೋ ಮೂವಿಲಿ ಜಾನಕಿ ಅನ್ನೋ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರಕ್ಕೆ ಜೀವ ತುಂಬಿಸ್ಲಿಕ್ಕೆ ಆದಷ್ಟು ಟ್ರೈ ಮಾಡಿದ್ದೀನಿ. ನಂಗೆ ದೇವದಾಸ್ ಕಾಪಿಕಾಡ್ ಅವರು ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. Because acting ಎಲ್ಲ ನಂಗೆ ಅಷ್ಟು ಚೆನ್ನಾಗಿ ಬರ್ತಿಲ್ಲ ಆಯ್ತು. ಅವರೇ ನನಗೆ ಟೀಚ್ ಮಾಡಿ ವರ್ಕ್ಶಾಪ್ ತೆಗೆದು ಆಕ್ಟಿಂಗ್ ಎಲ್ಲ ಮಾಡೋದು ಹೇಗೆ ಅಂತ ಹೇಳಿಕೊಟ್ರು. ನಾನು ನಿಮ್ಮ ತುಳುನಾಡಿನ ಹುಡುಗಿ. ಇದೇ ಮೊದಲನೇ ಬಾರಿಗೆ ಒಂದು ಮೂವಿಲಿ ಆಕ್ಟ್ ಮಾಡಿದ್ದೇನೆ. ಇದೇ ಮಾರ್ಚ್ 1ರಂದು ಪುರುಷೋತ್ತಮ ಪ್ರಸಂಗ ಎಲ್ಲಾ ಮೂವಿ ಥಿಯೇಟರ್ ಅಲ್ಲಿ ಬರ್ತಿದೆ. ಎಲ್ರೂ ಬಂದು ಮೂವಿ ನೋಡಿ ನಮ್ಗೆಲ್ರಿಗೂ ಹಾರೈಸ್ಬೇಕಂತ ಕೇಳ್ಕೊತಿದ್ದೀನಿ. Thank you.